ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಧೃಷ್ಟದ್ಯುಮ್ನನು ಕ್ರೌಂಚ ವ್ಯೂಹವನ್ನು ಏರ್ಪಡಿಸಿದುದು ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಆ ಯುದ್ಧದಲ್ಲಿ ಮೊದಲನೆಯ ಸಾರಿ ಪಾಂಡವ ಸೈನ್ಯಗಳೇ ಹಿಂದಕ್ಕೆ ಕರೆಸಲ್ಪಟ್ಟವು. ಭೀಷ್ಮನು ಯುದ್ಧೋತ್ಸಾಹದಿಂದಿದ್ದುದನ್ನು ನೋಡಿ ದುರ್ಯೋಧನನು ಸಂತೋಷದಿಂದಿದ್ದನು. ಆಗ ಇತ್ತಲಾಗಿ ಧರ್ಮರಾಜನು ತಮಗೆ ಅಪಜಯವಾಗಬಹುದೆಂದು ಹೆದರಿ ಶ್ರೀಕೃಷ್ಣನ ಬಳಿಗೆ ತನ್ನ ಸಹೋದರರನ್ನು ಎಲ್ಲ ಅರಸರನ್ನು ಕರೆದುಕೊಂಡು ಹೋಗಿ, ಕೃಷ್ಣ, ಬಿಸಿಲು ಕಾಲದಲ್ಲಿ ಕಾಡನ್ನು ದಹಿಸುವ ದೊಡ್ಡ ಕಾಡುಗಿಚ್ಚಿನಂತೆ ಭೀಷ್ಮನು ಬಾಣಗಳಿಂದ ನಮ್ಮ ಸೇನೆಗಳನ್ನು ದಹಿಸುತ್ತಿರುವನು. ಅಗ್ನಿಯು ಹವಿಸ್ಸನ್ನು ಹೇಗೋ ಹಾಗೆ ಆತನು ನಮ್ಮ ಸೈನ್ಯವನ್ನು ತನ್ನ ಬಾಣಗಳಿಗೆ ಆಹುತಿಯಾಗಿ ಮಾಡುತ್ತಿರುವನು. ಇನ್ನು ಈತನನ್ನು ನಾವು ಹೇಗೆ ಎದುರಿಸಬಲ್ಲೆವು? ಧನುರ್ಧಾರಿಯಾದ ಆ ಪುರುಷ ಶ್ರೇಷ್ಠನ ಬಾಣಗಳಿಂದ ಪೆಟ್ಟು ತಿಂದು ನಮ್ಮ ಸೈನ್ಯವೆಲ್ಲ ಓಡಿಬಿಟ್ಟಿತು. ಯುದ್ಧದಲ್ಲಿ ಕೋಪಗೊಂಡ ಯಮನನ್ನು, ವಜ್ರಾಯುಧ ಪಾಣಿಯಾದ ಇಂದ್ರನನ್ನು, ಪಾಶುಪತಾಸ್ತ್ರವನ್ನು ಧರಿಸಿದ ವರುಣನನ್ನು, ಗದಾಧರನಾದ ಕುಬೇರನನ್ನು ಜಯಿಸಬಹುದು. ಭೀಷ್ಮನನ್ನು ಜಯಿಸುವುದು ಸಾಧ್ಯವಲ್ಲ. ಕೇಶವ, ನಾವು ಬುದ್ಧಿಹೀನರಾಗಿ ಭೀಷ್ಮನನ್ನೆದುರಿಸಿ ಈ ಕಷ್ಟಕ್ಕೆ ಗುರಿಯಾದೆವು. ದಾಟಲ ಸಾಧ್ಯವಾದ ಭೀಷ್ಮನೆಂಬ ಜಲಪ್ರವಾಹದಲ್ಲಿ ತೆಪ್ಪವೂ ಇಲ್ಲದಂತೆ ನಾನು ಮುಳುಗಿ ಹೋಗುತ್ತಿರುವನು. ಈಗ ಆತನೊಡನೆ ಯುದ್ಧ ಮಾಡುವುದಕ್ಕಿಂತಲೂ ಅರಣ್ಯಕ್ಕೆ ಹೋಗಿ ಜೀವಿಸುವುದಾದರೂ ಲೇಸೆಂದು ತೋರಿದೆ. ಉಳಿದ ಅರಸರನ್ನು ಭೀಷ್ಮನೆಂಬ ಮೃತ್ಯುವಿನ ಬಾಯಿಗೆ ಕೊಡಲು ನಾನು ಸಮ್ಮತಿಸುವುದಿಲ್ಲ. ಅಸ್ತ್ರವಿದ್ಯಾ ನಿಪುಣನಾದ ಭೀಷ್ಮನೊಬ್ಬನೇ ನನ್ನ ಸೈನ್ಯಗಳೆಲ್ಲವನ್ನೂ ನಿರ್ನಾಮ ಮಾಡಿಬಿಡುವನು. ನಮ್ಮ ಸೈನ್ಯಗಳು ಭೀಷ್ಮನನ್ನು ಎದುರಿಸುವುದೆಂದರೆ ಪತಂಗಗಳು ತಮ್ಮ ನಾಶಕ್ಕಾಗಿ ಜ್ವಲಿಸುತ್ತಿರುವ ಬೆಂಕಿಯನ್ನು ಎದುರಿಸುವುದಕ್ಕೆ ಸಮಾನವಾಗಿದೆ. ನಾನು ರಾಜ್ಯ ನಿಮಿತ್ತವಾಗಿ ಯತ್ನಿಸಿ ಮತ್ತಷ್ಟು ನಾಶಕ್ಕೀಡಾದೆನು. ವೀರರಾದ ನನ್ನ ತಮ್ಮಂದಿರು ಬಾಣಗಳಿಂದ ಪೀಡಿತರಾಗಿ ನೊಂದರು. ಇವರು ಸಹೋ ಸಹೋದರ ವಾತ್ಸಲ್ಯದಿಂದ ರಾಜ್ಯವನ್ನು ಸುಖಗಳನ್ನು ತೊರೆದರು. ಈಗ ನನಗೆ ಬದುಕಿದರೆ ಸಾಕೆಂದು ತೋರಿದೆ. ಆ ಜೀವಿತವು ನಮಗೆ ಈಗ ದುರ್ಲಭವೆಂದು ತೋರಿದೆ. ಬದುಕಿದ್ದರೆ ಅಡವಿಯಲ್ಲೇ ಎಲ್ಲಾದರೂ ತಪಸ್ಸು ಮಾಡುತ್ತಾ ಆಯುಶೇಷವನ್ನು ಕಳೆಯುವೆನು. ಯುದ್ಧದಲ್ಲಿ ನನ್ನ ಮಿತ್ರರನ್ನು ಕೊಲ್ಲಿಸಲಾರೆನು. ಮಹಾಬಲಾಢ್ಯನಾದ ಆ ಭೀಷ್ಮನು ನನ್ನ ಕಡೆಯ ಅನೇಕ ಸಹಸ್ರ ರಥಗಳನ್ನು ತನ್ನ ಉತ್ತಮಾಸ್ತ್ರಗಳಿಂದ ಎಡಬಿಡದೆ ಹೊಡೆದು ನಾಶ ಮಾಡುತ್ತಿರುವನು. ಮಾಧವ, ಈಗ ಏನು ಮಾಡಿದರೆ ಒಳ್ಳೆಯದೋ ಅದನ್ನು ನನಗೆ ನೀನೇ ತಿಳಿಸಬೇಕು. ಈಗ ಯುದ್ಧದಲ್ಲಿ ಸವ್ಯಸಾಚಿಯು ಮಧ್ಯಸ್ಥನಾಗಿರುವಂತೆ ತೋರುವುದು. ಭೀಮನೊಬ್ಬನೇ ಕ್ಷತ್ರಿಯ ಧರ್ಮವನ್ನು ಹಿಡಿದು ತನ್ನ ಶಕ್ತಿಯಿಂದಲೂ ಚತುರತೆಯಿಂದಲೂ ಕೇವಲ ಬಾಹು ಮಾತ್ರ ಸಹಾಯನಾಗಿ ಹೋರಾಡುತ್ತಿರುವನು.
ಆತನು ತನ್ನ ಉತ್ಸಾಹಕ್ಕೆ ತಕ್ಕಂತೆ ಗದಾಪಾಣಿಯಾಗಿ ಮುಂದೆ ಬಿದ್ದು ಗಜ ರಥ ಪದಾತಿಗಳ ಮತ್ತು ಕುದುರೆಗಳ ನಡುವೆ ಅಮಾನುಷ ಕಾರ್ಯಗಳನ್ನು ಮಾಡುತ್ತಿರುವನು. ಆದರೇನು, ನೂರು ವರ್ಷಗಳು ಯುದ್ಧ ಮಾಡಿದರೂ ಪರಸೈನ್ಯವನ್ನು ಇಂತಹ ರುಜು ಯುದ್ಧದಿಂದ ನಾಶ ಮಾಡಲು ಸಾಧ್ಯವಿಲ್ಲ. ನಿನ್ನ ಮಿತ್ರನು ಮಿತ್ರ ನಿಪುಣನು ಆದ ಅರ್ಜುನನೇನೋ ಸಮರ್ಥನು. ಆದರೆ ಆತನು ಭೀಷ್ಮ ದ್ರೋಣರಿಂದ ದಹಿಸಲ್ಪಡುತ್ತಿರುವ ನಮ್ಮನ್ನು ಉಪೇಕ್ಷೆ ಮಾಡುತ್ತಿರುವನು. ಅಡಿಗಡಿಗೆ ಮೇಲೆ ಬೀಳುತ್ತಿರುವ ಭೀಷ್ಮ ದ್ರೋಣರ ದಿವ್ಯಾಸ್ತ್ರಗಳು ನಮ್ಮವರೆಲ್ಲರನ್ನೂ ದಹಿಸುವವು. ಭೀಷ್ಮನ ಪರಾಕ್ರಮವನ್ನು ನೋಡಿದರೆ ಆತನು ತನ್ನ ವೇಗದಿಂದ ನಮ್ಮೆಲ್ಲರನ್ನೂ ನಿರ್ಮೂಲವಾಗಿ ನಾಶ ಮಾಡುವನೆಂದೇ ತೋರುವುದು. ಯೋಗೇಶ್ವರ, ಮೇಘವು ಕಾಡುಗಿಚ್ಚನ್ನು ಆವರಿಸುವಂತೆ ಈಗಿನ ಯುದ್ಧದಲ್ಲಿ ಭೀಷ್ಮನ ಶೌರ್ಯವನ್ನು ಅಡಗಿಸುವ ವೀರನಾರೋ ನೀನೇ ತಿಳಿಸಬೇಕು. ನಿನ್ನ ಕೃಪೆಯಿಂದಲೇ ಪಾಂಡವರಾದ ನಾವು ಶತ್ರುಗಳನ್ನು ಕೊಂದು ರಾಜ್ಯವನ್ನು ಸಾಧಿಸಿ ಬಂಧುಗಳೊಡನೆ ಸಂತೋಷಿಸಬೇಕು ಎಂದನು. ಹೀಗೆಂದು ಹೇಳಿ ಧರ್ಮರಾಜನು ಸ್ವಲ್ಪ ಹೊತ್ತು ಮನಗುಂದಿ ಪ್ರಜ್ಞೆ ತಪ್ಪಿದಂತೆ ಧ್ಯಾನದಲ್ಲಿದ್ದನು. ಆಗ ಕೃಷ್ಣನು ಆತನ ಸ್ಥಿತಿಯನ್ನು ನೋಡಿ, ಭರತ ಕುಲತಿಲಕ, ಹೀಗೆ ನೀನು ಎದೆಗುಂದಬಾರದು. ಪ್ರಪಂಚದಲ್ಲೆಲ್ಲ ಅಸ್ತ್ರವಿದ್ಯಾ ನಿಪುಣರೆಂದು ಶೂರರೆಂದು ಖ್ಯಾತಿ ಪಡೆದ ತಮ್ಮಂದಿರಿರುವಾಗ ನೀನು ವ್ಯಸನ ಪಡುವುದು ತಕ್ಕುದಲ್ಲ. ಈಗ ನಿನ್ನ ಕೋರಿಕೆಗಳನ್ನು ನೆರವೇರಿಸಲು ನಾನು, ಸಾತ್ಯಕಿ, ವಿರಾಟ, ದ್ರುಪದ, ಧೃಷ್ಟದ್ಯುಮ್ನರು, ಸೇನಾ ಸಮೂಹಗಳಿಂದ ಕೂಡಿದ ಇನ್ನೂ ಅನೇಕ ರಾಜರು ನಿನ್ನಲ್ಲಿ ಭಕ್ತಿಯುಳ್ಳವರಾಗಿರುವಾಗ ನಿನಗೇನು ಕೊರತೆ? ಶೂರನಾದ ಧೃಷ್ಟದ್ಯುಮ್ನನು ಯಾವಾಗಲೂ ನಿನಗೆ ಪ್ರಿಯವನ್ನು ಹಿತವನ್ನು ಉಂಟುಮಾಡುವುದರಲ್ಲಿಯೇ ಉತ್ಸಾಹವುಳ್ಳವನಾಗಿ ನಿನಗೆ ತಕ್ಕ ಸೇನಾಪತಿಯಾಗಿರುವನು. ಶಿಖಂಡಿಯು ಭೀಷ್ಮನ ನಾಶಕ್ಕಾಗಿಯೇ ಹುಟ್ಟಿದವನಲ್ಲವೇ ಎಂದನು. ಆ ಮಾತನ್ನು ಕೇಳಿ ಧರ್ಮರಾಜನು ಕೃಷ್ಣನಿಗೆದಿರಾಗಿ, ಓ ಧೃಷ್ಟದ್ಯುಮ್ನ, ನಾನು ಹೇಳುವುದನ್ನು ಕೇಳು, ಅದರಂತೆ ನಡೆಸು. ನಮಗೆ ಸೇನಾಪತಿಯಾದ ನೀನು ಶ್ರೀಕೃಷ್ಣನಿಗೆ ಸಮಾನನು. ಕುಮಾರಸ್ವಾಮಿಯು ದೇವಸೇನಾಪತಿಯಾಗಿದ್ದಂತೆ ಈಗ ನೀನು ಪಾಂಡವರ ಸೇನಾಧಿಪತಿಯಾಗಿರುವೆ. ಈಗ ನೀನು ನಿನ್ನ ಪರಾಕ್ರಮ ಸರ್ವಸ್ವವನ್ನು ತೋರಿಸಿ ಕೌರವರನ್ನು ನಾಶ ಮಾಡಬೇಕು. ಓ ಪುರುಷ ಶ್ರೇಷ್ಠ, ನಾನು ನಿನ್ನನ್ನು ಹಿಂಬಾಲಿಸುವೆನು. ಭೀಮನು, ಅರ್ಜುನನು, ಅವಳಿ ಮಕ್ಕಳಾದ ನಕುಲ ಸಹದೇವರು, ದ್ರೌಪದಿಯ ಕುಮಾರರು, ಇನ್ನೂ ಇತರ ರಾಜಶ್ರೇಷ್ಠರೆಲ್ಲರೂ ನಿನಗೆ ಬೆಂಬಲವಾಗಿ ಬರುವರು ಎಂದನು. ಆಗ ಧೃಷ್ಟದ್ಯುಮ್ನನು, ಓ ಭರತ ಕುಲಶ್ರೇಷ್ಠ, ನಾನು ಹಿಂದೆಯೇ ರುದ್ರನಿಂದ ದ್ರೋಣನಿಗೆ ಮೃತ್ಯುವಾಗಿ ಏರ್ಪಟ್ಟಿರುವೆನಲ್ಲವೇ? ಯುದ್ಧ ಭೂಮಿಯಲ್ಲಿ ಭೀಷ್ಮ, ಕೃಪ, ದ್ರೋಣ, ಶಲ್ಯ, ಜಯದ್ರಥರೇ ಮುಂತಾದವರನ್ನು, ಮದಾಂಧರಾದ ಇತರ ರಾಜರನ್ನು ನಾನೇ ಈಗ ಎದುರಿಸಿ ಯುದ್ಧ ಮಾಡುವೆನು ಎಂದನು.
ರಾಜಶ್ರೇಷ್ಠನು ಶತ್ರುನಾಶಕನೂ ಆದ ಆ ಪಾಂಚಾಲನು ಹೀಗೆ ಉತ್ಸಾಹವನ್ನು ತೋರಿಸಿದೊಡನೆ ಪಾಂಡವರು ಬಿಲ್ಲುಗಳನ್ನು ಕೈಗೆತ್ತಿಕೊಂಡು ದೊಡ್ಡ ಸಿಂಹನಾದವನ್ನು ಮಾಡಿದರು. ಆಗ ಯುಧಿಷ್ಠಿರನು ಸೇನಾಧಿಪತಿಯಾದ ಆ ದೃಷ್ಟದ್ಯುಮ್ನನನ್ನು ನೋಡಿ, ಧೃಷ್ಟದ್ಯುಮ್ನ, ಹಿಂದೆ ದೇವಾಸುರ ಯುದ್ಧದಲ್ಲಿ ಬೃಹಸ್ಪತಿಯು ದೇವೇಂದ್ರನಿಗೆ ಸೂಚಿಸಿದ ಕ್ರೌಂಚಾರುಣವೆಂಬ ವ್ಯೂಹವೊಂದುಂಟು. ಶತ್ರುನಾಶಕವು ಅದೃಷ್ಟಪೂರ್ವವೂ ಆದ ಆ ಕ್ರೌಂಚಾರುಣವೆಂಬ ಪ್ರತಿವ್ಯೂಹವನ್ನು ರಚಿಸು. ಎಲ್ಲ ಶತ್ರುಪಕ್ಷದ ರಾಜರು ಕೌರವರು ಅದನ್ನು ನೋಡಲಿ ಎಂದನು. ಇಂದ್ರಾಗ್ನಿಯಿಂದ ಉಪೇಂದ್ರನು ಹೇಗೋ ಹಾಗೆ ಧರ್ಮರಾಜನಿಂದ ಅಜ್ಞಪ್ತನಾದ ಧೃಷ್ಟದ್ಯುಮ್ನನು ಬೆಳಗಾಗುತ್ತಲೇ ವ್ಯೂಹ ರಚನೆಗೆ ಆರಂಭಿಸಿ ಅದರಲ್ಲಿ ಎಲ್ಲ ಸೈನ್ಯಗಳ ಮುಂಭಾಗದಲ್ಲಿ ಧನಂಜಯನನ್ನು ನಿಲ್ಲಿಸಿದನು. ಇಂದ್ರಾಗ್ನಿಯಿಂದ ವಿಶ್ವಕರ್ಮ ನಿರ್ಮಿತವಾಗಿ ಆಶ್ಚರ್ಯಕರವಾಗಿದ್ದ ಆತನ ಕಪಿಧ್ವಜವು ಸೂರ್ಯನ ಗುರಿ ಸೂರ್ಯನ ದಾರಿಯನ್ನೇ ಮರೆಸುವಂತೆ ಮಹೋನ್ನತವಾಗಿದ್ದಿತು. ಇಂದ್ರಾಯುಧ ವರ್ಣವುಳ್ಳ ಧ್ವಜದಿಂದ ಅಲಂಕೃತವಾಗಿ ಗಂಧರ್ವ ನಗರಕ್ಕೆ ಸಮಾನವಾದ ಆ ಧ್ವಜವು ಆಕಾಶದಲ್ಲಿ ಹಾರುವ ಪಕ್ಷಿಯಂತೆಯೂ ಗಗನ ಮಾರ್ಗದಲ್ಲಿ ನರ್ತನ ಮಾಡುವಂತೆಯೂ ಕಾಣಿಸುತ್ತಿದ್ದಿತು. ಅಂತಹ ರತ್ನಮಯವಾದ ಧ್ವಜದಿಂದ ಪಾರ್ಥನು ಸೂರ್ಯಬಿಂಬದಿಂದೊಪ್ಪುವ ಮಹಾಮೇರುವಿನಂತೆ ಕಾಣಿಸುತ್ತಿದ್ದನು. ಆ ಧ್ವಜದಿಂದ ಅರ್ಜುನನಿಗೂ ಆ ಅರ್ಜುನನಿಂದ ಧ್ವಜಕ್ಕೂ ಒಂದು ಶೋಭೆಯುಂಟಾಯಿತು. ದ್ರುಪದ ರಾಜನು ದೊಡ್ಡ ಸೈನ್ಯದೊಡನೆ ಆ ವ್ಯೂಹದ ತಲೆಯ ಸ್ಥಾನದಲ್ಲಿದ್ದನು. ಕುಂತಿಭೋಜನು ಚೈದ್ಯನು ಆ ವ್ಯೂಹಕ್ಕೆ ಕಣ್ಣುಗಳ ಸ್ಥಾನದಲ್ಲಿದ್ದರು. ದಾಶಾರ್ಣಕರು, ಪ್ರಭದ್ರಕರು, ಅನೂಪಕರು, ಕಿರಾತರು, ದಾಸೇರಕರು ಇವರೆಲ್ಲ ಆ ಕ್ರೌಂಚ ವ್ಯೂಹದ ಕಂಠಸ್ಥಾನದಲ್ಲಿದ್ದರು. ಯುಧಿಷ್ಠಿರನು ಪೌಂಡ್ರ, ಪೌರವ, ನಿಷಾದ ಸೈನಿಕರೊಡನೆ ಸೇರಿ ಆ ಕ್ರೌಂಚ ವ್ಯೂಹದ ಹಿಂಭಾಗದಲ್ಲಿದ್ದನು. ಭೀಮಸೇನನು, ಧೃಷ್ಟದ್ಯುಮ್ನನು ಇವರಿಬ್ಬರು ಎರಡು ರೆಕ್ಕೆಗಳ ಸ್ಥಾನದಲ್ಲಿದ್ದರು. ದ್ರೌಪದಿ ಪುತ್ರರು ಅಭಿಮನ್ಯುವು, ಸಾತ್ಯಕಿಯು, ಪಿಶಾಚರು, ದಾರದರು, ಕುಂಡೀವಿಷರು, ಪುಂಡ್ರರು, ಮಾರುತರು, ಧೇನುಕರು, ತಂಗಣರು, ಅಪರತಂಗಣರು, ಬಾಹ್ಲಿಕರು, ತಿತ್ತಿರರು, ಚೋಳರು, ಪಾಂಡ್ಯರು ಇವರೆಲ್ಲರೂ ಆ ಕ್ರೌಂಚದ ಬಲಪಾರ್ಶ್ವದ ರೆಕ್ಕೆಯ ಸ್ಥಾನದಲ್ಲಿದ್ದರು. ಅಗ್ನಿವೇಶರು, ತುಹುಂಡರು, ಮಾಳವರು, ದಾನಭಾರಿಗಳು, ಶಬರರು, ಉದ್ಧೃಸರು, ನಾಕುಲರು, ವತ್ಸರು, ನಕುಲ ಸಹದೇವರು ಇವರೆಲ್ಲರೂ ಆ ವ್ಯೂಹದ ಎಡಭಾಗದಲ್ಲಿದ್ದರು. ಆ ಕ್ರೌಂಚದ ಎರಡೂ ಪಕ್ಷಗಳಲ್ಲಿ ಹತ್ತು ಸಾವಿರ ಮಂದಿ ರಥಿಕರು, ಶಿರಸ್ಸಿನಲ್ಲಿ ಹತ್ತು ಲಕ್ಷ ಮಂದಿ ವೀರರು ಸೇರಿದ್ದರು. ಹಿಂಭಾಗದಲ್ಲಿ ಒಂದು ಅರ್ಬುದ ಒಂದು ಅರ್ಬುದದ ಇಪ್ಪತ್ತು ಸಾವಿರ ಮಂದಿ ಸೈನಿಕರಿದ್ದರು. ಕಂಠಭಾಗದಲ್ಲಿ ಲಕ್ಷದ ಎಪ್ಪತ್ತು ಸಾವಿರ ಮಂದಿ ಸೈನಿಕರಿದ್ದರು. ಶಿರಸ್ಸಿನ ಮೇಲುಭಾಗದಲ್ಲಿಯೂ ಕೆಳಭಾಗದಲ್ಲಿಯೂ ಮಧ್ಯಭಾಗಗಳಲ್ಲಿಯೂ ಆನೆಗಳ ಸೈನ್ಯವು ಸುತ್ತಿ ನೆರೆದು ನಡೆಯುವ ಪರ್ವತಗಳಂತಿದ್ದವು. ವಿರಾಟನು ಕೇಕಯನೊಡನೆ ಅದರ ಜಗನಭಾಗವನ್ನು ಕಾಪಾಡುತ್ತಿದ್ದನು.
ಕಾಶಿರಾಜನು, ಶಿಬಿ ದೇಶದ ರಾಜನು ಮೂವತ್ತು ಸಾವಿರ ಮೂವತ್ತು ಸಾವಿರ ರಥಗಳೊಡನೆ ಆ ವ್ಯೂಹ ಮಧ್ಯದಲ್ಲಿದ್ದರು. ಹೀಗೆ ಪಾಂಡವರು ಕ್ರೌಂಚ ವ್ಯೂಹವನ್ನೇರ್ಪಡಿಸಿ ಸೂರ್ಯೋದಯವನ್ನು ಎದುರು ನೋಡುತ್ತಾ ಯುದ್ಧ ಸನ್ನದ್ಧರಾಗಿದ್ದರು. ಸೂರ್ಯವರ್ಣವುಳ್ಳ ಶ್ವೇತಛತ್ರಗಳು ಆ ಸೈನ್ಯದ ಆನೆಗಳ ಮೇಲೆಯೂ ರಥಗಳ ಮೇಲೆಯೂ ಅದ್ಭುತವಾಗಿ ಪ್ರಕಾಶಿಸುತ್ತಿದ್ದವು. ಇದು ಐವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.